Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಅಂಥ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಮತ್ತು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ಊರಿಗೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ನಾನು ನನ್ನ ಮಗ ಅಷ್ಟೇ ಊರಿಗೆ ಹೋಗ್ತಾಯಿದ್ದೀವಿ. ನಮ್ಮ ಹಸ್ಬೆಂಡ್ಗೆ ಲೀವ್ ಇಲ್ಲ, ಸೊ ನಾನು ನನ್ನ ಮಗ ಅಷ್ಟೇ ರೆಡಿ ಆಗ್ತಾಯಿದ್ದೀವಿ. ಬೆಳಗ್ಗೆನೇ ಸ್ನಾನ ಎಲ್ಲ ಆಯಿತು, ತಿಂಡಿ ಎಲ್ಲ ಮಾಡಿಟ್ಟಿದ್ದೀನಿ, ಸ್ನಾನ ಎಲ್ಲ ಮುಗೀತು. ಸೊ ತಲೆ ಬಾಚ್ಕೊಂಡು ಹೊರಡೋಣ ಅಂತ ರೆಡಿ ಆಗ್ತಿದ್ದೀನಿ. ಸ್ನಾನ ಮಾಡಿದಾಗಂತೂ ತಲೆ ಕೂದಲು ಬಾಚೋದಕ್ಕೆ ಆಗಲ್ಲಲ್ವ, ಸೊ ಲೇಟ್ ಆಗುತ್ತೆ. ತಿಂಡಿ ಎಲ್ಲ ತಿನ್ಕೊಂಡು ಇವಾಗ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ನನ್ನ ಮಗ ರೆಡಿಯಾಗಿದ್ದಾನೆ, ಹೋಗೋಣ ಬಾ ಅಂತ ನೋಡಿ ಎಳೀತಾ ಇದ್ದಾನೆ. ಹೊರಟು ಇವಾಗ ಬಸ್ ಸಿಕ್ತು, ಸೊ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಮೈಸೂರಿಂದ ಅರ್ಕಲ್ಗೂಡಿಗೆ ಹೋಗ್ತಾ ಇದ್ದೀವಿ. ಅರ್ಕಲ್ಗೂಡಲ್ಲಿ ನಮ್ಮ ಅಕ್ಕನ ಮಗನ ಬರ್ಡೇ ಇದೆ, ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿದ್ದೀವಿ. ಬಸ್ ಸಿಕ್ತು ಕೂಡ, ಬೇಗನೆ ಸಿಕ್ತು. ಹೋಗಿದ ತಕ್ಷಣ ಬಸ್ ರೆಡಿ ಇತ್ತು, ರಾಮನಾಥಪುರ ಬಸ್ಸು. ಸೊ ಬೇಗನೆ ಹೊರಡ್ತಾ ಇದ್ದೀವಿ. ಹೋಗೋದು ಸಂಜೆ ಆಗುತ್ತೆ, ಸೊ ಬೇಗನೆ ಹೊರಟಿದ್ದೀವಿ. ಹೋಗ್ತಾ ದಾರಿಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ವೆದರ್ ಅಂತೂ. ಮಳೆ ಬಂದಿರೋದ್ರಿಂದ ಎಲ್ಲ ಹಸ್ರಾಗಿ ಕಾಣಿಸ್ತಾ ಇದೆ. ಭತ್ತ ಜಾಸ್ತಿ ಭತ್ತ ಚೆನ್ನಾಗಿ ಕಾಣಿಸ್ತಾ ಇರೋದು ನೋಡಿ, ಎಲ್ಲ ಕೂಡ ಭತ್ತ ಬೆಳೆದಿದ್ದಾರೆ. ಕೆ ಆರ್ ನಗರ ಸೈಡ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ಇದು ಹೋಗುವಾಗ. ಕಬ್ಬಾಗಿರ್ಬೋದು, ಭತ್ತ ಆಗಿರ್ಬೋದು, ಈ ಕಡೆ ಎಲ್ಲ ಚೆನ್ನಾಗಿ ಬೆಳೀತಾರೆ ಅದನ್ನು. ಎಲ್ಲೆಲ್ಲೂ ಭತ್ತನೇ ಚೆನ್ನಾಗಿ ಕಾಣಿಸುತ್ತೆ ಹೋಗುವಾಗಂತೂ. ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾನೆ ಕಿಟಕಿ ಸೈಡ್ ಕೂತಿರೋದ್ರಿಂದ. ಚುಂಚನಕಟ್ಟೆಗೆ ಬಂದಿದ್ವಿ.
ಚುಂಚನಕಟ್ಟೆಲೂ ಅಷ್ಟೇ ನೀರು ತುಂಬಿದ್ರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಒಂದು ಸ್ವಲ್ಪ ನೀರು ಕಮ್ಮಿ ಇದೆ, ಮಳೆ ಆದರೆ ಚೆನ್ನಾಗಿ ಕಾಣಿಸುತ್ತೆ ಇದು ವೆದರು. ಊರಿಗೆ ಬಂದ ತಕ್ಷಣ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಬಂದ್ವಿ. ಮನೆಗೆ ಬಂದು ನೋಡಿ, ನಮ್ಮ ಆಗಲೇ ಅದು ವಿಡಿಯೋ ಮಾಡಿಲ್ಲ, ಸೊ ಮನೆಗೆ ಬಂದಿರೋ ವಿಡಿಯೋನ ಹಾಕಿದ್ದೀನಿ. ನನ್ನ ಮಗ ಆಗಲೇ ಬಂದು ಆಟ ಆಡ್ತಾ ಇದ್ದಾನೆ ಅವ್ರ ಅಕ್ಕ ಅವ್ರ ಜೊತೆ. ನಮ್ಮ ಅಕ್ಕನ ಮಕ್ಕಳೆಲ್ಲ ಬಂದಿದ್ರು. ಸೊ ಊರಲ್ಲೇ ಬರ್ಡೇ ಮಾಡಿರೋದ್ರಿಂದ ಎಲ್ಲರೂ ಊರಿಗೇನೆ ಬಂದಿದ್ದೀವಿ, ನಮ್ಮ ಅಮ್ಮನ ಮನೆಗೆ. ಇದು ನಮ್ಮಕ್ಕ, ನಮ್ಮ ಅಕ್ಕನ ಮಗು. ಹೇಗೆ ಕ್ಯೂಟಾಗಿ ಕಾಣಿಸ್ತಿದ್ದೇನಾ, ಆಟ ಆಡ್ತಾ ಇದ್ದಾನೆ ನೋಡಿ. ಎಲ್ಲರೂ ಕೂಡ ಬಂದಿದ್ವಿ ನಮ್ಮ ಅಮ್ಮನ ಮನೆಗೇನೆ, ಸಿಂಪಲಾಗಿ ಸೆಲೆಬ್ರೇಟ್ ಮಾಡೋಣ ಅಂತ. ನಮ್ಮ ಅಕ್ಕನ ಮಕ್ಕಳು ನನ್ನ ಮಗ ಎಲ್ಲ ಆಟ ಆಡ್ತಾ ಇದ್ದಾರೆ. ನಾವುಗಳು ಕೂಡ ಹಂಗೇನೆ ಡೈಲಿ ಜಗಲಿ ಮೇಲೆ ಕೂತಿದ್ದೀವಿ. ಎಲ್ಲ ಸಂಜೆ ಆಗಿತ್ತಲ್ಲ, ಸೊ ಎಲ್ಲ ಕೂತ್ಕೊಂಡಿದ್ದೀವಿ ಹೊರಗಡೆ. ನಮ್ಮ ಅಕ್ಕ, ನಮ್ಮ ಅಕ್ಕನ ಅತ್ತಿಗೆ ಮಗಳು, ಇದು ನಮ್ಮ ಭಾವ. ವಿಡಿಯೋ ಅಂದರೆ ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಾನೆ. ನಮ್ಮಮ್ಮ ಬಂದರು, ಸೊ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾವೆ. ಸಂಜೆಗೆ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ಅಡುಗೆ ಎಲ್ಲ ಮುಗಿಸಿ ಸಿಂಪಲಾಗಿ ಬರ್ಡೇ ಮಾಡ್ತಾ ಇರೋದ್ರಿಂದ ಏನು ಜಾಸ್ತಿ ಗ್ರ್ಯಾಂಡಾಗೇನು ಮಾಡಿಲ್ಲ, ಸೊ ಸಿಂಪಲಾಗಿ ಮಾಡ್ತಾಯಿದ್ದೀವಿ. ನನ್ನ ಮಕ್ಕನ ಮಗ ಜಿಯಾಂದು ಬರ್ತಡೇ. ಸಿಂಪಲಾಗಿ ಡೆಕೋರೇಷನ್ ಮಾಡ್ತೀನಿ ನಾನೇನೆ. ಎಲ್ಲರೂ ಕೇಕ್ ಕಟ್ ಮಾಡಿಸ್ಬೇಕು ಇವಾಗ, ಸುಮ್ಮನೆ ಕೂತಿದ್ದೀವಿ.
ನೋಡಿ, ಇವನೇ ನಮ್ಮ ಬರ್ಡೇ ಬಾಯ್ ಜಿಯಾನು. ಹೇಗೆ ಕಾಣಿಸ್ತಾ ಇದ್ದಾನೆ ಕಮೆಂಟ್ ಮಾಡಿ ತಿಳಿಸಿ. ಇವನದೇನೆ ಬರ್ಡೇ ಇವಾಗ. ಸಿಂಪಲಾಗಿ ಅವ್ರ ದೊಡ್ಡಮ್ಮಂದಿರು ಕಟ್ ಮಾಡಿಸ್ತಾ ಇದ್ದಾರೆ ಕೇಕ್ನ. ಕೇಕ್ ಎಲ್ಲ ಕಟ್ ಮಾಡಿಸ್ತಾ ಇದ್ದೀವಿ. ಅವನು ನಮ್ಮ ಅಕ್ಕನ ಮಗ ಚಿರಾಗ್. ಇಬ್ಬರು ಕೈಲೂ ಸೇರಿಸಿ ಕಟ್ ಮಾಡಿಸ್ತಾ ಇದ್ದಾರೆ. ಮಕ್ಕಳಲ್ವಾ, ಸೊ ಅವನ ಕೈಲೂ ಸೇರಿಸಿ ಕಟ್ ಮಾಡಿಸ್ತಾ ಇದ್ದೀವಿ. ನೋಡಿ ಇಲ್ಲಿ ಅವನು ಕೂಡ ನಾನು ಕೇಕ್ ತಿಂತೀನಿ ಅಂತ ಹೋಗ್ತಾ ಇದ್ದಾನೆ ಚಿಕ್ಕವನು. ಕೇಕ್ ಎಲ್ಲ ಕಟ್ ಮಾಡಿಸಿ ಊಟ ಎಲ್ಲ ಮುಗೀತು. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.